ಜೂನ್ 14, 2025. ಕೋಲಾರದ APMC market ನಲ್ಲಿ ಹೆಸರುವಾಸಿಯಾಗಿರುವಂತಹ KNN ಮಂಡಿ ಮಾಲೀಕರಾದ KN Prakash ಅವ್ರ ಜೊತೆ ಇವತ್ತು ನಾವಿದ್ದೀವಿ. ಅಣ್ಣ, ಇವತ್ತು ಯಾವ್ಯಾವ ಟೊಮೊಟೊ ಏನೇನ್ ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ದಯವಿಟ್ಟು ಎಲ್ಲಾ ರೈತ ಬಾಂಧವರಿಗೂ ನಮಸ್ಕಾರಗಳು. ಏನು ಇವತ್ತು ಮಾರ್ಕೆಟ್ ಅಲ್ಲಿ ಸ್ವಲ್ಪ ವೇಸ್ಟ್ ಟಮಾಟ ಜಾಸ್ತಿ ಇದೆ. ವೇಸ್ಟ್ ಟಮಾಟ ದಯವಿಟ್ಟು ತರಕ್ ಹೋಗ್ಬೇಡ್ರಿ, ಸಹಕಾರ ಕೊಡಿ. ಆ ಟಮಾಟ ತೋಟಗಳಿಂದ ತಗೊಂಬಂದ್ರೆ ಇಲ್ಲಿ ನಮ್ಗೆ ಹಾಕೋದಕ್ಕೂ ಜಾಗ ಇರೋದಿಲ್ಲ, ಒಳ್ಳೆ ಟಮಾಟಕ್ಕೆ ಬೆಲೆ ಬರೋದಿಲ್ಲ. ಆ ನೋ ಸೇಲ್ ಟಮಾಟ ಏನೈತೋ ಅದ್ ದಯವಿಟ್ಟು ಕಳ್ಸ್ಕೊಡಕ್ ಹೋಗ್ಬೇಡ್ರಿ. ತೋಟಗಳ ಹತ್ರನೇ ಉಳ್ಸ್ಕೊಳ್ಳಿ. ಉಳ್ಸ್ಕೊಂಡಾಗ ಏನಾಗುತ್ತೆ ಅಂದ್ರೆ ನಿಮ್ಗೆ ತುಂಬಾ ಯೂಸ್ಫುಲ್ ಆಗತ್ತೆ. ಒಳ್ಳೆ ಟಮಾಟಾಗ ಒಳ್ಳೆ ಬೆಲೆ ಬರ್ತೈತೆ. ಮಾರಂತ ಟಮಾಟ ಇವತ್ತೇನ್ 50 ರೂಪಾಯಿ ಮಾರ್ತಾ ಇದೆ, ಅದ್ 100 ರೂಪಾಯಿ ಮಾರುತ್ತೆ. ಅದ್ರ ಜೊತೆಗೆ ಈ ವೇಸ್ಟ್ ಮ್ಯಾನೇಜ್ಮೆಂಟ್ ಇದ್ರೆ ಏನಾಗುತ್ತೆ ಅಂದ್ರೆ ಅದನ್ನ ನೋಡಿ ಇದನ್ನ ಕಡಿಮೆ ಆಗ್ಬಿಡ್ತೈತೆ. ಇದೊಂದು ಸಹಕಾರ ಮಾಡ್ಬೇಕು. ಮತ್ತೆ ಈ ವಿಡಿಯೋನ ಎಲ್ಲಾ ರೈತ ಬಾಂಧವರಿಗೂ ಶೇರ್ ಮಾಡ್ಬೇಕು. ಮತ್ತೆ ಇವತ್ತಿನ ಬೆಲೆಗಳು 50 ರೂಪಾಯಿಂದ 70 ರೂಪಾಯಿವರೆಗೂ ಮೂರನೇ ಕ್ವಾಲಿಟಿ ಹೋಗಿದೆ, third quality mall. Second quality mall 70 ರೂಪಾಯಿಂದ 150, 200 ರೂಪಾಯಿ ಆಗಿದೆ. ಫೈನ್ ಕ್ವಾಲಿಟಿ ಮಾಲ್ 200ರಿಂದ 300 ರೂಪಾಯಿ ಆಗಿದೆ. ಸೀಡಿನ ಸೇಮ್ ರೇಟ್ ಆಗಿದೆ. 70 ರೂಪಾಯಿಂದ 80 ರೂಪಾಯಿ ಥರ್ಡ್ ಕ್ವಾಲಿಟಿ ಆಗಿದೆ. 100 ರೂಪಾಯಿಂದ 150, 200 ರೂಪಾಯಿ ಸೆಕೆಂಡ್ ಕ್ವಾಲಿಟಿ ಆಗಿದೆ. ಫೈನ್ ಕ್ವಾಲಿಟಿ 300 ರೂಪಾಯಿವರೆಗೂ ಆಗಿದೆ. ದಯವಿಟ್ಟು ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಸಹಕಾರ ಮಾಡಿ.